ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವುಗಳು ಸಿಗ್ತಾ ಇದೆ. ಬುರುಡೆ ಪ್ಲಾನ್ ಉಲ್ಟಾ ಆಗಿದೆ. ಸೊ ಈಗ ಹಳೆ ವರಸೆ ಶುರುವಾಗಿದೆ. ಹೊಸ ಯೋಜನೆಯನ್ನ ತಿಮರೋಡಿ ಟೀಮ್ ರೂಪಿಸಿದೆ. ಬುರುಡೆ ಹೋರಾಟವನ್ನ ಪಕ್ಕಕ್ಕಿಟ್ಟು ಮತ್ತೊಂದು ಪ್ಲಾನ್ ಮಾಡಿದೆ. ಬುರುಡೆ ಪ್ಲಾನ್ ಉಲ್ಟಾ ಆಗಿದೆ ಈಗ. ಸೊ ಹಾಗಾಗಿ ಹಳೆ ವರಸೆಯನ್ನ ಶುರು ಮಾಡಿದೆ ಈ ಟೀಮ್. ಹೊಸ ಯೋಜನೆಯನ್ನ ತಿಮರೋಡಿ ಟೀಮ್ ಈಗ ರೂಪಿಸಿದೆ. ಬುರುಡೆ ಹೋರಾಟದಲ್ಲಿ ಮುಖಭಂಗಕ್ಕೀಡಾದ ನಂತರ ಈಗ ಮತ್ತೊಂದು ಪ್ಲಾನ್ ಮಾಡಿರೋದು. ಮತ್ತೆ ಸೌಜನ್ಯ ಹೋರಾಟವನ್ನ ತೀವ್ರಗೊಳಿಸೋದಿಕ್ಕೆ ಪ್ಲಾನ್ ಮಾಡಿದೆ. ಸೌಜನ್ಯ ಹೋರಾಟದ ಸುಳಿವನ್ನ ನೀಡಿರೋದು ತಿಮರೋಡಿ. ನಿನ್ನೆ ತಿಮರೋಡಿ ಮನೆಯಲ್ಲಿ ಹೋರಾಟದ ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ಸೌಜನ್ಯ ಹೋರಾಟದಲ್ಲೇ ಮುಂದುವರಿಯೋದಕ್ಕೆ ಈಗ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸೌಜನ್ಯ ಹೋರಾಟದ ಮೂಲಕವೇ ತಿಮರೋಡಿ ಮುನ್ನೆಲೆಗೆ ಬಂದಿರೋದು. ಅಪಾರ ಜನ ಬೆಂಬಲವನ್ನು ಕೂಡ ಗಳಿಸಿದ್ರು ತಿಮರೋಡಿ. ಇದೇ ಕಾರಣಕ್ಕೆ ಬುರುಡೆ ಕೇಸ್ನಲ್ಲೂ ಕೂಡ ಭಾರಿ ಬೆಂಬಲ ವ್ಯಕ್ತ ಆಗಿತ್ತು. ಆದರೆ ಬುರುಡೆ ಪ್ಲಾನ್ ಫೇಲ್ ಆಗಿದೆ ಈಗ. ತಿಮರೋಡಿ ಬಣಕ್ಕೆ ಇದರಿಂದಾಗಿ ಭಾರಿ ಹಿನ್ನಡೆಯಾಗಿದೆ. ಇದೇ ಸಂದರ್ಭದಲ್ಲಿ ಸೌಜನ್ಯ ವಿಚಾರದಲ್ಲೂ ಕೂಡ ಜನ ಬೆಂಬಲ ಕುಸಿಯುವಂತ ಸಾಧ್ಯತೆ ಇದೆ. ಹಾಗಾಗಿ ಮತ್ತೆ ಸೌಜನ್ಯ ಹೋರಾಟವನ್ನ ತೀವ್ರಗೊಳಿಸೋದಕ್ಕೆ ಈ ಗ್ಯಾಂಗ್ ಪ್ಲಾನ್ ಮಾಡಿಕೊಂಡಿದೆ. ಸೌಜನ್ಯ ಹೋರಾಟದ ಸುಳಿವನ್ನ ನೀಡಿರೋದು ತಿಮರೋಡಿ. ನಿನ್ನೆ ಮನೆಯಲ್ಲಿ ಹೋರಾಟದ ಬ್ಲೂ ಪ್ರಿಂಟ್ ರೆಡಿ ಆಗಿದೆಯಂತೆ. ಸೌಜನ್ಯ ಹೋರಾಟದಲ್ಲೇ ಮುಂದುವರಿಯೋದಕ್ಕೆ ಈಗ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬುರುಡೆ ಪ್ಲಾನ್ ಈಗ ಉಲ್ಟಾ ಆಗಿದೆ. ಸೊ ಅದಾದ ನಂತರ ಹಳೆಯ ವರಸೆಯನ್ನೇ ಶುರು ಮಾಡಿಕೊಂಡಿದ್ದಾರೆ. ಸುದೀರ್ಘವಾಗಿ ನಡೆದಂತಹ SIT ತನಿಖೆಯ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬಹಿರಂಗ ಆಗಿದೆ. ಈ ಪ್ರಕರಣದ ಕೇಂದ್ರ ಬಿಂದು ಆಗಿದ್ದಂತಹ ಮುಸುಕುದಾರಿ ಆಗಿದ್ದ ಈಗ ಆತ ಚಿನ್ನಯ್ಯ ಅನ್ನೋದು ಬಹಿರಂಗ ಆಗಿದೆ. ಆತನನ್ನು ಕೂಡ ಈ ಪ್ರಕರಣದಲ್ಲಿ ಈಗ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣದ ತನಿಖೆ ಈಗ ಮತ್ತೊಂದು ಹಂತವನ್ನ ತಲುಪಿದೆ. ಬಹುತೇಕ ಬುರುಡೆ ಪ್ಲಾನ್ ಈಗ ಉಲ್ಟಾ ಆದಂತೆ. ಹಾಗಾಗಿ ಹೊಸ ವರಸೆಯನ್ನು ಶುರು ಮಾಡಿಕೊಂಡಿದೆ ಈ ಟೀಮ್. ಬುರುಡೆ ಪ್ಲಾನ್ ಉಲ್ಟಾ ಆದ ನಂತರ ಈಗ ಹೊಸ ವರಸೆ ಶುರುವಾಗಿದೆ. ಬುರುಡೆ ಪ್ಲಾನ್ ಪಕ್ಕಕ್ಕಿಟ್ಟು ಮತ್ತೊಂದು ಪ್ಲಾನ್ ಅನ್ನ ಸಿದ್ಧಪಡಿಸ್ತಾ ಇರೋದು. ಸೌಜನ್ಯ ಹೋರಾಟವನ್ನ ಮುಂದುವರಿಸೋದಕ್ಕೆ, ಅದನ್ನೇ ತೀವ್ರಗೊಳಿಸೋದಕ್ಕೆ ಈ ಟೀಮ್ ಈಗ ಸಿದ್ಧತೆಯನ್ನ, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿದೆ ಅನ್ನೋದು ಗೊತ್ತಾಗಿದೆ.
ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ ಹಾ ಸರ್, ಮೊನ್ನೆ ಸಿಗ್ಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾ ಅಲ್ಲ ಸರ್, ಸರ್ ಸರ್, ಅನಾಮಿಕನ ಬಂಧನ ಆಗಿದೆ.
ನಾನು ಹೊರಗಡೆ ಬಂದ ಮೇಲೆ ಮಾತ್ರ ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಆಗ್ಲಿ, ಒಳ್ಳೇದು.
ಹಾ,
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
ಸುಜಾತ ಭಟ್ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ಹಾ,
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನ ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ ಆಗೋದು
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ. ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನಮಗೆ.
ಹಾ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ.
ಹಾ
ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ ಬಂದಿದ್ದಾರೆ.
ಹಾ, ಅಂದ್ರೆ ನೀವು ಅಲ್ಲ, ನೀವು ಅವರನ್ನು ನಂಬಿ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು?
ಹಾ
ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾ
ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮ್ಗೆ ಅಲ್ಲ.
ಹಾ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾ, ನೀವು ಮೊನ್ನೆ ನಾವೇ ಅಲ್ಲ ಅಲ್ಲ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಸೆಟಲೈಟ್ ಚಾನೆಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಬಂದಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್ ಹಾಗೂ ಕಿರಣ್ ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ನಿನ್ನೆ ತಿಮರೋಡಿ ಮನೆಯಲ್ಲಿ ಸಾಕಷ್ಟು ಪ್ಲಾನ್ ಆಗಿದೆ. ಮುಂದಿನ ಹೋರಾಟ ಏನು ಅಥವಾ ಮುಂದೆ ಯಾವ ರೀತಿಯಾಗಿ ಮುಂದುವರಿಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಹೋರಾಟವನ್ನೇ ತೀವ್ರಗೊಳಿಸಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ವಿಚಾರ. ಸೊ ಏನೆಲ್ಲ ಬೆಳವಣಿಗೆ ಆಗಿದೆ?
ಮಧುಕರ್, ಹೌದು, ಸುಮಾರು ಒಂದು ಸುದೀರ್ಘವಾದಂತಹ 13-14 ವರ್ಷಗಳ ಸುದೀರ್ಘವಾದ ಹೋರಾಟ, ಸೌಜನ್ಯ ಹೋರಾಟ. ಹಾಗಾಗಿ ಆ ಸೌಜನ್ಯ ಹೋರಾಟದ ಮೂಲಕವೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಮುನ್ನೆಲೆಗೆ ಬಂದಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿ. ಈ ಭಾಗ ಕರಾವಳಿ ಭಾಗ ಅಷ್ಟೇ ಅಲ್ಲದೆ ಕರ್ನಾಟಕದ ಅನೇಕ ಕಡೆಗಳಿಂದ ಮಹೇಶ್ ಶೆಟ್ಟಿ ಹೋರಾಟಕ್ಕೆ ಆ ಸೌಜನ್ಯ ಕಾರಣದಿಂದಾಗಿ ಬಹಳ ದೊಡ್ಡ ಮಟ್ಟದ ಬೆಂಬಲಗಳಿತ್ತು. ಅದು ಕಂಟಿನ್ಯೂ ಆಗಿ ಮುಂದುವರೆದಿತ್ತು ಕೂಡ. ಅಂದರೆ ಯಾವುದೇ ರೀತಿಯಾದಂತಹ ಆರೋಪ ಪ್ರತ್ಯಾರೋಪಗಳು ಬಂದರೂ ಕೂಡ ಆ ಹೋರಾಟಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ ಇದ್ದಂಥ ಬೆಂಬಲಗಳಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿರಲಿಲ್ಲ. ಆದರೆ ಯಾವಾಗ ಬುರುಡೆ ಪ್ರಕರಣ ಮುನ್ನೆಲೆಗೆ ಬರುತ್ತೋ ಅದೇ ಮಾದರಿಯಲ್ಲಿ, ಅಂದರೆ ಬುರುಡೆ ಪ್ರಕರಣವನ್ನು ಕೂಡ ಜನ ಅದೇ ಮಾದರಿಯಲ್ಲಿ ಸೌಜನ್ಯ ಹೋರಾಟಕ್ಕೆ ಕೊಟ್ಟ ಬೆಂಬಲದ ರೀತಿಯಲ್ಲಿ ತಿಮರೋಡಿ ಬಣ ಮತ್ತು ಅವರ ಜೊತೆಗಿದ್ದ ಮಟ್ಟಣ್ಣವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಸಮಾನವಾದ ಬೆಂಬಲವನ್ನು ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಕ್ಯಾಂಪೇನ್ಗಳ ಆರಂಭ ಆಯಿತು. ಇಡೀ ಹೋರಾಟ ಒಂದು ದಿಕ್ಕನ್ನು, ಹೊಸ ದಿಕ್ಕನ್ನು ಬದಲಿಸುತ್ತೆ ಅನ್ನುವಂಥದ್ದಿತ್ತು. ಆದರೆ ಈಗ ಇಡೀ ಪ್ರಕರಣದ ಒಂದು ರೀತಿಯ ಬಂಡವಾಳ ಬಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ದೂರುದಾರನನ್ನೇ ಪೊಲೀಸರು SIT team ಬಂಧನ ಮಾಡಿರುವಂಥದ್ದು. ಬಂಧಿಸಿ ಆತನ ಬಹಳ ಗಂಭೀರವಾದ ವಿಚಾರಣೆ ಆಗ್ತಾ ಇದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ 10 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. 10 ದಿನಗಳಲ್ಲಿ ಆ ಪ್ರಕರಣ ಯಾವುದೇ ತಿರುವನ್ನು ಪಡ್ಕೊಳ್ಳುವಂಥದ್ರ ಸಾಧ್ಯತೆಗಳು ಬಹಳ ನಿಚ್ಚಳವಾಗಿರುವಂಥದ್ದು. ಹೀಗಾಗಿ ನಿನ್ನೆ ಒಂದು ರೀತಿಯ ಭಾಷಣ ಅಂದ್ರೆ ಅಶ್ಲೀಲ ಮಾತುಗಳನ್ನು ಆಡಿದಂಥ ಕಾರಣಕ್ಕಾಗಿ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿದ್ದಂಥ ತಿಮರೋಡಿ ನಿನ್ನೆ ಬಂಧನದಿಂದ ಮುಕ್ತವಾಗಿದ್ದಾರೆ. ಈ ಸಂದರ್ಭದಲ್ಲಿ ಬರುವಾಗ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾ ಅವರು ಹೇಳಿರುವಂಥ ಒಂದು ಸುಳಿವನ್ನು ಕೊಟ್ಟಿರುವಂಥದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಹೆಚ್ಚು ಒಲವನ್ನು ತೋರಲಿಲ್ಲ. ಆದರೆ ಸೌಜನ್ಯ ಪ್ರಕರಣವನ್ನು ಮತ್ತಷ್ಟು ತೀವ್ರಗೊಳಿಸುವಂತಹ, ಆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವ ಮುನ್ಸೂಚನೆಗಳನ್ನು ಕೊಟ್ಟಂತೆ ಕಾಣ್ತಾ ಇದೆ. ಹಾಗಾಗಿಯೇ ನಿನ್ನೆ ರಾತ್ರಿಯಿಂದಲೇ ಒಂದಷ್ಟು ಅದರ ಬಗ್ಗೆ ಮಾತುಕತೆಗಳು ಅವರ ಮನೆಯಲ್ಲಿ ಆಗಿದೆ ಅನ್ನುವಂಥದ್ದು, ಮತ್ತು ಇವತ್ತು ಬೆಳಿಗ್ಗೆ ಕೂಡ ಮತ್ತೆ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ಈ ಒಂದು ಬುರುಡೆ ಪ್ರಕರಣವನ್ನ, ಆ ಬುರುಡೆ ಪ್ರಕರಣವನ್ನು ಏನು ಮಾಡಲಾಗಿತ್ತು ಅದರಲ್ಲಿ ಷಡ್ಯಂತ್ರಗಳ ಬಗ್ಗೆ ಬೇರೆ ಬೇರೆ ರೀತಿಯ ಚರ್ಚೆಗಳಾಗ್ತಾ ಇದೆ. ಮುಂದೆ ಅದರಲ್ಲಿ ಶೆಲ್ಟರ್ ಕೊಟ್ಟವರು ಇರ್ಬೋದು, ಅದಕ್ಕೆ ಸಾಥ್ ನೀಡಿದವರು ಇರ್ಬೋದು, ಅವರೆಲ್ಲರ ಕೂಡ ಬಂಧನ ಆಗುವಂಥದ್ದು ನಿಶ್ಚಿತ, ಅದರಲ್ಲಿ ಅನುಮಾನಗಳೇ ಇಲ್ಲ. ಆದರೆ ಈ ಒಂದು ಪ್ರಕರಣವನ್ನ ಸೈಡ್ ಲೈನ್ ಮಾಡಿಕೊಂಡು ಮುಂದೆ ಸೌಜನ್ಯ ಹೋರಾಟವನ್ನೇ ಮತ್ತೆ ಮುನ್ನೆಲೆಗೆ ತಂದು ಅದರಲ್ಲೇ ಹೋರಾಟವನ್ನು ಮುಂದುವರಿಸಬೇಕು ಅನ್ನುವಂಥ ಯೋಜನೆಗಳನ್ನು ಹಾಕದಂತೆ ಕಾಣ್ತಾ ಇದೆ. ಅದೇ ಮಾದರಿಯಲ್ಲಿ ನಿನ್ನೆ ಜೈಲಿನಿಂದ ಬಿಡುಗಡೆ ಆದಂಥ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾದಂಥ ಸುಳುವನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಈ ಬುರುಡೆ ಪ್ರಕರಣದ ಬಗ್ಗೆ ಚರ್ಚೆಗೆ ತೆಗೆದುಕೊಳ್ಳದೆ, ಅದರ ಯಾವುದೇ ರೀತಿಯಾದಂಥ ಮಾತುಕತೆಗಳನ್ನು ಮಾಡದೆ, ಆ ಪ್ರಕರಣದಲ್ಲಿ ಅವರ ಪಾಲುದಾರಿಕೆ ಬಗ್ಗೆ ಬಂದರೆ ಅದನ್ನ ಕಾನೂನಾತ್ಮಕವಾಗಿ ಹೇಗೆ ಎದುರಿಸಬೇಕು ಅನ್ನುವಂಥದ್ದನ್ನ ಚರ್ಚಿಸುವುದರ ಜೊತೆ ಜೊತೆಗೆ ಸೌಜನ್ಯ ಹೋರಾಟವನ್ನೇ ಮತ್ತೆ ಮುಂದುವರಿಸುವ ನಿಟ್ಟಿನಲ್ಲಿ, ಯಾಕಂದ್ರೆ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಒಂದು ಜೆನ್ಯೂನ್ ಕೇಸ್, ಯಾಕಂದ್ರೆ ಜೀವಂತವಾಗಿರುವಂತಹ ಒಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. ಆದರೆ ಅದರಲ್ಲಿ ಯಾರ ಭಾಗಿದಾರಿಕೆ ಇದೆ ಅನ್ನುವಂಥದ್ದು ಪಾರ್ಟ್ 2. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ CBIನವರೆಗೂ ಕೂಡ ಪ್ರಕರಣ ಹೋಗಿದೆ. ಯಾರ ಮೇಲೆ ಆರೋಪಗಳಿತ್ತು ಅವರನ್ನ CBI ಕೂಡ ಕ್ಲೀನ್ ಚಿಟ್ ಕೊಟ್ಟಿದೆ. ಅದರ ಜೊತೆಗೆ ಬಂಧಿತ ಒಬ್ಬ ಆರೋಪಿ ಏನಿದ್ದಾನೆ, ಆ ಬಂಧಿತ ಆರೋಪಿಯನ್ನ ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಆತನ ವಿರುದ್ಧ ಪ್ರಾಸಿಕ್ಯೂಷನ್ ವಿಫಲತೆಯನ್ನು ಕಂಡ ಕಾರಣಕ್ಕಾಗಿ ಆತ ಕೂಡ ಬಿಡುಗಡೆ ಆಗಿರುವಂಥದ್ದು. ಆದರೆ ಆ ಅಸಲಿಗೆ ಸೌಜನ್ಯಳನ್ನ ಕೊಂದವರು ಯಾರು ಅನ್ನುವಂಥ ಚರ್ಚೆ ಇವತ್ತು ಕೂಡ ಮುನ್ನೆಲೆಯಲ್ಲಿರುವಂಥದ್ದು. ರಾಜ್ಯದ ಅನೇಕ ಕಡೆಗಳಲ್ಲಿ ಹೋರಾಟಗಳಿಗೆ ಬಹಳ ದೊಡ್ಡ ಮಟ್ಟದ ಬೆಂಬಲ ಇದೆ. ಆದರೆ ಇಂಥ ಸಂದರ್ಭಗಳಲ್ಲಿ ಈ ಕೇಸನ್ನ ಕಂಪ್ಲೀಟ್ ಆಗಿ ಡೈವರ್ಟ್ ಮಾಡುವ ರೀತಿಯಲ್ಲಿ ಒಂದು ಬುರುಡೆ ಕೇಸನ್ನ ಮುನ್ನೆಲೆಗೆ ತಂದು ಆ ಮೂಲಕ ಮತ್ತೆ ಸಮಾಜದ ಚಿತ್ರಣವನ್ನೇ ಬದಲಾಯಿಸುವಂಥದ್ದು, ಸಮಾಜದ ದಿಕ್ಕನ್ನೇ ಬದಲಾಯಿಸುವಂಥ ಪ್ರಯತ್ನಗಳೇನಾಯಿತು ಅದರಲ್ಲಿ ಆ ಒಂದು ಬುರುಡೆ ಗ್ಯಾಂಗ್ ಕಂಪ್ಲೀಟ್ ವಿಫಲವಾದಂತೆ ಕಾಣ್ತಾ ಇದೆ. ಈ ಕಾರಣದಿಂದಾಗಿ ಆತನ ಬಂಧನ ಆಗಿದೆ. ಆ ಬುರುಡೆ ಗ್ಯಾಂಗ್ನಲ್ಲಿ ಯಾರೆಲ್ಲ ಇದ್ದಾರೋ ಅವರ ಬಂಧನವೂ ಕೂಡ ನಿಶ್ಚಿತ ಅನ್ನುವಂಥದ್ದರ ಮಟ್ಟಿಗೆ ಈಗ ಪ್ರಕರಣ ಬಂದಿರುವಂಥದ್ದು. ಆದರೆ ಈ ಎಲ್ಲವುದನ್ನು ಕೂಡ ಬದಿಗಿಟ್ಟು ಸೌಜನ್ಯ ಪ್ರಕರಣವನ್ನೇ ಮತ್ತೆ ಮುನ್ನೆಲೆಗೆ ತಂದು ಅದರ ಫ್ರಂಟ್ ಲೈನ್ನಲ್ಲಿ ಇಟ್ಟುಕೊಂಡೇ ಹೋರಾಟ ಮುಂದುವರಿಸುವಂಥ ಒಂದು ಯೋಜನೆ ಹಾಕಲಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಜನ ಅದನ್ನ ಎಷ್ಟರ ಮಟ್ಟಿಗೆ ನಂಬುತ್ತಾರೆ ಮತ್ತು ಅದು ಎಷ್ಟರ ಮಟ್ಟಿಗೆ ಚರ್ಚೆಗೆ ಬರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದ್ರೆ ಆ ಪ್ರಕರಣ ನೈಜವೇ ಆಗಿದ್ರು ಕೂಡ ಹೋರಾಟಗಾರರು, ಆ ಹೋರಾಟದಲ್ಲಿ ಭಾಗಿಯಾಗಿದ್ದ ಹೋರಾಟಗಾರರೇ ಈ ಬುರುಡೆ ಪ್ರಕರಣದಲ್ಲೂ ಕೂಡ ಹೋರಾಟವನ್ನ ಮಾಡಿದಂಥ ಕಾರಣದಿಂದಾಗಿ ಜನರಿಗೆ ಒಂದಷ್ಟು ವಿಶ್ವಾಸಾರ್ಹತೆಯ ಕೊರತೆಗಳು ಎದುರಾಗಬಹುದು. ಹಾಗಾಗಿ ಈ ಎಲ್ಲ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಆ ಹೋರಾಟದ ಮತ್ತೆ ಆ ಹೋರಾಟದ ಪ್ಲಾನ್ಗಳನ್ನು ತೆಗೆದುಕೊಂಡ್ರು ಕೂಡ ಅದು ಎಷ್ಟರ ಮಟ್ಟಿಗೆ ಇಲ್ಲಿ ಚರ್ಚಿತ ವಿಚಾರ ಆಗುತ್ತೆ ಮತ್ತು ಎಷ್ಟರ ಮಟ್ಟಿಗೆ ಅದು ಪ್ಲಾನ್ ಒಂದು ರೀತಿಯಲ್ಲಿ ಯೋಜನೆ ಫಲಪ್ರದ ಆಗುತ್ತೆ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಒಂದು ಕಡೆ SIT ಅದರದ್ದೇ ಆದ ಶೈಲಿಯಲ್ಲಿ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಆತನಿಗೆ ಮತ್ತೆ ಡ್ರಿಲ್ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಆತ ಕೊಡುವ ಹೇಳಿಕೆಗಳ ಆಧಾರದಲ್ಲಿ ಯಾರ್ಯಾರನ್ನೆಲ್ಲ ನೋಟಿಸ್ ಕೊಟ್ಟು ಕರೆಸಬೇಕು, ಯಾರ್ಯಾರನ್ನ ಬಂಧನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಆ ಕ್ರಮಗಳನ್ನು ಕೈಗೊಂಡಿರುವಂಥದ್ದು. ಮಧುಕರ್.
Okay, thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.